Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಆಲ್ರೆಡಿ ಈಗ ಶ್ರಾವಣ ಮಾಸ ಆರಂಭವಾಗಿದೆ. ಆಗಸ್ಟ್ ಮಾಸದಲ್ಲಿ, ಅಂದರೆ ಆಗಸ್ಟ್ ಮಾಸದಲ್ಲಿ ಮುಖ್ಯವಾಗಿ ಶ್ರಾವಣ ಮಾಸದಲ್ಲಿ ಈ ದ್ವಾದಶ ರಾಶಿ ಜಾತಕದವರಿಗೆ ಯಾವ ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಶ್ರಾವಣ ಮಾಸ ಅಂದ್ರೇ ಮನೆಗಳಲ್ಲಿ ಈ ಗೃಹಿಣಿಯರು ಒಂದು ಸಂತೋಷ ಸಂಭ್ರಮ, ಈ ಬಂಧುಗಳನ್ನು ಕರೆಯೋದು, ನೆಂಟರನ್ನು ಕರೆಯೋದು ಮತ್ತು ಹೆಣ್ಣು ಮಕ್ಕಳನ್ನು ಮನೆಗೆ ಕರೆಯೋದು, ಬಾಗಣ ಕೊಡೋದು ಮತ್ತು ಮಹಾಲಕ್ಷ್ಮಿ ವ್ರತ ಇತ್ಯಾದಿ ವಿಷಯಗಳಿಂದ ಅದ್ಭುತವಾಗಿ ಶ್ರೀ ಮಹಾಲಕ್ಷ್ಮಿಯನ್ನು ಈ ಶ್ರಾವಣ ಮಾಸದಲ್ಲಿ ಮನೆಗೆ ಕರೆದೊಯ್ಯುವಂತಹ ಒಂದು ಮಾಸ ಆಗಿರುತ್ತೆ. ಈ ಪರ್ಟಿಕ್ಯುಲರ್ ಆಗಿ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳಿವೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಈಗ ಜಾತಕರಿಗೆ ಅಂದರೆ ಅವರ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಕೆಲವೊಂದು ಯೋಗಗಳು ಅನ್ನೋದು ಸಿದ್ಧಿ ಆಗ್ತಾ ಇರುತ್ತೆ. ನಾರ್ಮಲ್ ಆಗಿ ಅದರಲ್ಲಿ ಈ ಹಂಸ ಯೋಗ ಆಗಿರಬಹುದು, ಬುಧಾದಿತ್ಯ ಯೋಗವಾಗಿರಬಹುದು. ಅಂದರೆ ರವಿಯು ಮತ್ತು ಬುಧರು ಇವರಿಬ್ಬರು ಕೊಡುವಂತಹ ಯೋಗ ಒಂದೇ ರಾಶಿಯಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಆಗುವಂತಹ ಯೋಗ ಆಗಿರಬಹುದು. ಗಜಕೇಸರಿ ಯೋಗ ಮತ್ತು ಅಂದರೆ ಚಂದ್ರನು ಮತ್ತು ಗುರು ಕೊಡುವಂತಹ ಯೋಗ. ಈ ರೀತಿ ಯೋಗಗಳು ಕೆಲವೊಂದು ಮಾಸದಲ್ಲಿ ಕೆಲವೊಂದು ದ್ವಾದಶ ರಾಶಿಗಳಿಗೆ ಕೆಲವೊಂದು ರಾಶಿಗಳಿಗೆ ಅನುಕೂಲವಾಗಿರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಕೆಲವೊಂದು ರಾಶಿಗಳಿಗೆ ಪ್ರತಿಕೂಲವಾಗಿರುತ್ತೆ. ಈ ದಿನ ನಾವು ಹೇಳ್ತಾ ಇರುವಂತಹ ರಾಶಿ ಶನಿ ಪರಮಾತ್ಮನ ಸ್ವಂತ ರಾಶಿಯಾಗಿರುವಂಥ ಮಕರ ರಾಶಿ. ನಿಮಗೆಲ್ಲ ಗೊತ್ತೇ ಇದೆ, ಶನಿ ಪರಮಾತ್ಮನ ಸ್ವಂತ ರಾಶಿ ಅಂತಾನೆ ಹೇಳ್ತಾರೆ ಈ ಮಕರ ರಾಶಿಗೆ. ಈ ಮಕರ ರಾಶಿ ಜಾತಕದವರಿಗೆ ಆಗಸ್ಟ್ ಮಾಸದಲ್ಲಿ ಯಾವ ವಿಷಯಗಳಲ್ಲಿ ಶುಭ ಫಲಗಳು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಮಾಸವು ಮಕರ ರಾಶಿಯವರಿಗೆ ಅದ್ಭುತವಾಗಿರುತ್ತೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು, ಮುಖ್ಯವಾದ ಸಮಾಚಾರವನ್ನು ಈ ವಿಡಿಯೋ ಮುಖಾಂತರ ನಿಮ್ಮೊಂದಿಗೆ ತರೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಸ್ನೇಹಿತರೆ. ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ಹೇಳ್ತಾ, ಮಕರ ರಾಶಿಯವರಿಗೆ ಬುಧಾದಿತ್ಯ ಯೋಗ ಅನ್ನೋದು ಈ ಆಗಸ್ಟ್ 16ರವರೆಗೂ ಕೂಡ ರವಿಯು ಬುಧನು ಇಬ್ಬರು ಇರುವುದರಿಂದ ಸಪ್ತಮ ಭಾವದಲ್ಲಿ ಕಳತ್ರ ಭಾವ, ದಾಂಪತ್ಯ ಜೀವನವನ್ನು ಅನುಕೂಲ ಮಾಡುವಂತಹ ಈ ಸಪ್ತಮ ಭಾವದಲ್ಲಿ ಒಂದು 5 ದಿನಗಳ ಕಾಲ ಈ ಬುಧಾದಿತ್ಯ ಯೋಗ ಯಾವ ರೀತಿ ಫಲಗಳು ಕೊಡುತ್ತೆ? ಸಪ್ತಮ ಭಾವದಲ್ಲಿ ರವಿ ಬುಧ ಇವರಿಬ್ಬರು ಕೂಡ ಇರೋದ್ರಿಂದ ಅದು ಅನುಕೂಲವಾಗಿ ಪ್ರತಿಕೂಲವನ್ನು ಅನ್ನುವಂತಹ ವಿಷಯಗಳನ್ನು ನೋಡೋಣ. ಮತ್ತು ಬುಧಾದಿತ್ಯ ಯೋಗ ಅಂತ ಏನು ಅಂತ ನಾವು ಅರ್ಥ ಮಾಡಿಕೊಳ್ಳೋದಕ್ಕೆ ಟ್ರೈ ಮಾಡೋಕ್ಕೋದ್ರೆ, ಯಾವುದಾದ್ರೂ ಒಂದು ವಿಷಯಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ಆ ಪ್ರಯತ್ನದಲ್ಲಿ ಅದ್ಭುತವಾಗಿ ಯಶಸ್ಸಾಗುವುದು ಅಂದರೆ ಕಾರ್ಯಸಿದ್ಧಿ ಅಂತ ಹೇಳ್ತಾ ಇರ್ತೀವಲ್ಲ, ಆ ರೀತಿ ನೀವು ಕೈ ಹಿಡಿರುವಂಥ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾಗಿ ಈ ಕೆಲಸವನ್ನು ಕೆಲಸವು ಅದ್ಭುತ ಆಗುತ್ತೆ. ಇನ್ನೊಂದು ರೀತಿಯಲ್ಲಿ ನೋಡಬೇಕು ಅಂದರೆ ಈ ಬುಧಾದಿತ್ಯ ಯೋಗದಿಂದ ಒಳ್ಳೆಯ ಸ್ಥಾನದಲ್ಲಿ ಅದು ಕೂಡ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನಾದರೂ ಇದ್ದರೆ ಕೆಲವೊಂದು ವಿಷಯಗಳು ಆಕಸ್ಮಿಕವಾಗಿ ಅದು ಧನಲಾಭದ ಮುಖಾಂತರ ಲಾಟರಿ ಹೊಡೆಯೋದಂತ ಹೇಳ್ತಾರಲ್ಲ, ಓವರ್ ನೈಟ್ ಅಲ್ಲಿ ಇದಕ್ಕೆ ಇದ್ದಂತೆ ಅವರ ಹಣಕಾಸಿನ ಸ್ಥಿತಿಯೇ ಬದಲಾಗಿ ಬಿಡುತ್ತೆ. ಒಂದು ಜಾಕ್ಪಾಟ್ ಹೊಡೆದಿದ್ದಪ್ಪ ಅಂತ ಕೇಳ್ತಾ ಇರ್ತಾರೆ. ಆ ರೀತಿಯಲ್ಲಿ ಈ ರೀತಿ ಆಕಸ್ಮಿಕ ಧನ ಲಾಭ, ಆಕಸ್ಮಿಕ ಧನ ಯೋಗ ಅನ್ನೋದು ಉಂಟಾಗ್ತಾ ಇರುತ್ತೆ. ಈ ಸಾಲದ ಸಮಸ್ಯೆಗಳಾಗಿರಬಹುದು, ಹಣಕಾಸಿನ ಸಮಸ್ಯೆಗಳಾಗಿರಬಹುದು, ದೂರ ಆಗಿರಬೇಕಾಗಿರುತ್ತೆ. ಆದ್ದರಿಂದ ಅವರ ಜೀವನ ಜಾತಕ ವಿಷಯಗಳಲ್ಲಿ ವೈಯಕ್ತಿಕ ಜಾತಕ ಪರ್ಸನಲ್ ಚಾರ್ಟ್ ನೋಡೋದಾದರೆ ಈ ರೀತಿ ಏನಾದರೂ ಯೋಗ ಇದೆಯಾ, ಈ ರೀತಿ ಯೋಗದಿಂದ ಕೆಲವೊಂದು ಶುಭ ವಿಷಯಗಳು ಆಕಸ್ಮಿಕವಾಗಿ ಕಾರ್ಯಸಿದ್ಧಿಯನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ತಿ ಮಾಡುವುದಕ್ಕೆ ಬುಧಾದಿತ್ಯ ಯೋಗ ಅನುಕೂಲವಾಗಿರುತ್ತೆ. ಮತ್ತು ಮಕರ ರಾಶಿಯವರಿಗೆ ಸಪ್ತಮದಲ್ಲಿ 15 ದಿನಗಳು ಉಂಟಾಗುವಂತಹ ಈ ಬುಧಾದಿತ್ಯ ಯೋಗದಿಂದ ನೋಡಿ, ಇದು ಕಳತ್ರ ಭಾವ ಆಗಿರೋದ್ರಿಂದ ಕಳತ್ರ ಸ್ಥಾನದಲ್ಲಿ ಬುಧನ ಆದಿತ್ಯನ ಮಿಲನ ಅನ್ನೋದು ನಿಮ್ಮ ಸಂಗಾತಿಯ ಜೊತೆಗೆ ದಂಪತಿಗಳ ನಡುವೆ ಸಣ್ಣ ಪುಟ್ಟ ವಿಷಯಕ್ಕೆ ಕೆಲವೊಂದು ವಿಷಯಗಳಲ್ಲಿ ಈ ಸಮಸ್ಯೆಗಳು ಉಂಟಾಗಬಹುದು. ಮುಖ್ಯವಾಗಿ ಮಕರ ರಾಶಿಯವರಿಗೆ ಒಳ್ಳೆಯದು ಅಂದರೆ ಕೆಲವೊಂದು ಪ್ರತಿಕೂಲ ನೆಗೆಟಿವ್ ವೈಬ್ಸ್ನ ತೋರಿಸ್ತಾ ಇದೆ. ಯಾವ ರೀತಿ ಅಂದರೆ ನಿಮ್ಮಲ್ಲಿ ಈ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು, ಅಥವಾ ನಂದು ನಂದೇ ಗೆಲ್ಲಬೇಕು ನಂದೇ ಗೆಲ್ಲಬೇಕು ಅನ್ನುವಂತಹ ವಾದ ವಿವಾದಗಳಾಗಿರಬಹುದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಪ್ರತಿ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಅದಕ್ಕೆ ತಕ್ಕಂತೆ ಹೊಂದಾಣಿಕೆ ಮಾಡಿಕೊಂಡು ಯಾರಾದರೂ ಒಬ್ಬರು ಕಾಂಪ್ರಮೈಸ್ ಮಾಡಿಕೊಂಡು ಹೋದ್ರೇ ಅದು ವೈವಾಹಿಕ ಜೀವನ ಅಂತ ಹೇಳ್ತೇವೆ. ಆದ್ದರಿಂದ ಈ ರೀತಿ ಸಣ್ಣ ಪುಟ್ಟ ಮಾತು ಬೆಳೆಯೋದು, ವಿವಾದಗಳಾಗೋದು, ಈ ರೀತಿ ಸಂದರ್ಭಗಳು ಆಗುವುದಕ್ಕೆ ಚಾನ್ಸಸ್ ಇರುತ್ತೆ. ಮತ್ತು ಸಪ್ತಮ ಭಾವದಲ್ಲಿ ಈ ಯೋಗ ಆಗಿರೋದ್ರಿಂದ ಈ 15 ದಿನಗಳ ಕಾಲ ನೀವು ಆಫೀಸ್ನಲ್ಲಿ ಕೆಲಸ ಮಾಡೋ ಥರ ಪ್ಲೇಸ್ ಅಂದರೆ ಮಾಡೋ ಥರ ಪ್ಲೇಸಲ್ಲಿ ಸ್ವಲ್ಪ ನಿಮ್ಮ ಮೇಲಧಿಕಾರಿಗಳ ಅನವಶ್ಯಕವಾಗಿ ಅಥವಾ ಕೆಲವೊಂದು ಮಿಸ್ಟೇಕ್ ಮಾಡುವ ಮುಖಾಂತರ ಅಥವಾ ಯಾವಾಗಲೂ ಮಾಡಿರುವಂಥ ಕೆಲವೊಂದು ವಿಷಯಗಳಿಗೆ ಈಗ ವಾರ್ನಿಂಗ್ ರೂಪದಲ್ಲೋ ಅಥವಾ ಕರ್ಕೊಂಡು ಕೆಲವೊಂದು ವಿಷಯಗಳಲ್ಲಿ ಅವರ ಆಗ್ರಹ ಆವೇಶಗಳಿಗೆ ಗುರಿಯಾಗುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಬಾಸ್ ಮತ್ತು ನಿಮ್ಮ ಮ್ಯಾನೇಜರ್ ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಯಾಕೆ ಕಂಪ್ಲೀಟ್ ಮಾಡಲಿಲ್ಲ, ಯಾಕೆ ಇಷ್ಟು ದಿನ ಕೇಳದೆ ಇದ್ದು ಇದು ಮಾಡಿಲ್ಲ, ಈ ರಿಲೀವ್ ತಗೊಂಡು ಈ ರೀತಿ ಲೀವ್ ತಗೊಂಡು ಇದು ಯಾವುದೋ ಒಂದು ಸಂದರ್ಭ ಅನ್ನೋದ್ರಿಂದ ಈ ರೀತಿ ಅನವಶ್ಯಕವಾಗಿ ಕೆಲವೊಂದು ಸಾರಿ ಈ ರೀತಿ ಸಮಸ್ಯೆಗಳಾಗಬಹುದು. ಇನ್ನು ವ್ಯಾಪಾರಸ್ಥರಿಗೆ ಅಷ್ಟೊಂದು ಅದ್ಭುತ ಮಟ್ಟದಲ್ಲಿ ಲಾಭಗಳು ಮಾಡೋಕ್ಕಾಗಲ್ಲ ಈ ಸಂದರ್ಭದಲ್ಲಿ. ಅದರಲ್ಲಿಯೂ ಕೂಡ ಈ ಪಾಲುದಾರಿಕೆ ವ್ಯಾಪಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಯಾವುದೇ ವಿವಾದಗಳಿಲ್ಲದೆ ಪ್ರತಿಯೊಂದು ಮಾಡಿರುವಂಥ ಖರ್ಚು, ಲಾಭ, ಆದಾಯ ಎಲ್ಲವೂ ಕೂಡ ನೀಟಾಗಿ ಇಟ್ಕೊಂಡು ಸಾಮರಸ್ಯಪೂರ್ವಕವಾಗಿ ಒಂದು ಈ ವಿಷಯಗಳನ್ನು ನೀವು ಕಂಪ್ಲೀಟ್ ಮಾಡಿಕೊಳ್ಳುವುದು ಉತ್ತಮವಾಗಿರುತ್ತೆ. ಆದ್ದರಿಂದ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ 15 ದಿನಗಳ ಕಾಲ ಕೆಲವೊಂದು ವಾದ ವಿವಾದಗಳಿಗೆ, ಘರ್ಷಣೆಗಳಿಗೆ ಕಾರಣವಾಗಿರುವಂಥ ಸಂದರ್ಭ ಇರುವುದರಿಂದ ಸ್ವಲ್ಪ ಈ ವ್ಯಾಪಾರದಲ್ಲಿ ಅಂದ್ಕೊಂಡಿರೋ ರೀತಿ ಮಿಶ್ರ ಫಲಗಳು ಅನ್ನೋದು ಇರುತ್ತೆ. ಈ ಕೆಲವೊಂದು ವಿಷಯಗಳಲ್ಲಿ ಅನಾವಶ್ಯಕವಾಗಿ ಖರ್ಚುಗಳು ಮಾಡುವಂಥ ಹಣಕಾಸಿನ ಸ್ಥಿತಿ ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಅನಾವಶ್ಯಕವಾಗಿ ಮಾಡುವಂತಹ ಖರ್ಚುಗಳು ಜಾಸ್ತಿ ಇರುತ್ತೆ. ಇನ್ನು ರಾಶ್ಯಾಧಿಪತಿ ಶನಿ ಪರಮಾತ್ಮ ಏನಾದರೂ ಯೋಗಕಾರಕರಾಗಿದ್ದಾರೆ ಅಂದರೆ ಅವರು ಈಗ ತೃತೀಯ ಪರಾಕ್ರಮ ಸ್ಥಾನದಲ್ಲಿ, ವಿಕ್ರಮ ಸ್ಥಾನದಲ್ಲಿ ಇರುವುದರಿಂದ ಕರ್ಮಕಾರಕ ಆಗಿರುವಂತಹ ಪ್ರತಿಯೊಂದು ಪ್ರಯತ್ನ ಕೂಡ ತುಂಬ ದೃಢ ಸಂಕಲ್ಪದಿಂದ ಗಟ್ಟಿಯಾಗಿ ಪ್ರಯತ್ನ ಮಾಡ್ತಾ ಇರ್ತೀರ. ಮಾಡಲೇಬೇಕು, ಕಂಪ್ಲೀಟ್ ಆಗಲೇಬೇಕು ಅನ್ನುವಂತಹ ಪ್ರಯತ್ನಗಳು ಈಗಲ್ಲ, ಆಲ್ಮೋಸ್ಟ್ ಮಾರ್ಚ್ 29ರಿಂದ ನೀವು ಮಾಡ್ತಾನೇ ಇದ್ದೀರಾ. ಆದರೆ ಈ ಸಂದರ್ಭದಲ್ಲಿ ಜುಲೈ 13ರಿಂದ ಇವರು ವಕ್ರಗಮನ ಮಾಡುವುದರಿಂದ ಮಾಡುವಂತಹ ಪ್ರಯತ್ನಗಳು ಮತ್ತೆ ಮಾಡಿ ಯಶಸ್ಸನ್ನು ಪಡೆಯುವುದಕ್ಕೆ ಅನುಕೂಲವಾಗಿರುತ್ತೆ. ಸ್ವಲ್ಪ ಈ ಟೈಮಲ್ಲಿ ಯಾವ ರೀತಿ ಇರುತ್ತೆ, ತುಂಬ ವರ್ಕ್ಲೋಡ್ ಜಾಸ್ತಿ ಇರುತ್ತೆ, ಬಿಸಿ ಬಿಸಿ ಆಗಿರುತ್ತೆ, ಅಂದರೆ ಬ್ಯುಸಿ ಆಗಿರ್ತೀರ ಪ್ರತಿಯೊಂದು ವಿಷಯಕ್ಕೆ. ಒಂದು ಕುಟುಂಬ ಅಥವಾ ಕೆಲವೊಂದು ವಿಷಯಗಳಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಕೆ ಅಷ್ಟು ಟೈಮ್ ಇರಲ್ಲ, ಅಷ್ಟು ಪುರ್ಸೊತ್ತಿರಲ್ಲ, ಅಷ್ಟು ಬ್ಯುಸಿಯಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತೊಡಗಿರ್ತೀರ, ಅಂದರೆ ನೋಡ್ಕೋತಿರ್ತೀರ. ಅಂದರೆ ನಿಮ್ಮ ವಿಷಯಗಳನ್ನು ತುಂಬ ಪ್ರಯತ್ನಗಳನ್ನು ತುಂಬ ಹಾರ್ಡ್ ವರ್ಕಿಂದ, ಬೇಸಿಕಲಿ ನೀವು ಹಾರ್ಡ್ ವರ್ಕ್ ಪೀಪಲ್ ಅಂತಲೇ ಹೇಳ್ಬೋದು. ಬಟ್ ಈ ಸಂದರ್ಭದಲ್ಲಿ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಆಗೋದು, ಕೆಲಸದ ಭಾರ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ತುಂಬ ಬೇಗ ಟಯರ್ಡ್ ಆಗೋದಾಗಿರಬಹುದು. ಅಥವಾ ಈ ವಿಷಯದ ಸ್ವಲ್ಪ ಮಾನಸಿಕ ಅಥವಾ ದೈಹಿಕ ಆರೋಗ್ಯದ ಮೇಲೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರುವುದಕ್ಕೆ ಕಾರಣವಾಗಿರುತ್ತೆ. ಆದ್ದರಿಂದ ಮಾನಸಿಕವಾಗಿ ಪ್ರಶಾಂತವಾಗಿರಬೇಕಾಗಿರುವಂತಹ ಅವಶ್ಯಕತೆ ಇದೆ ಸ್ನೇಹಿತರೆ. ಅದೇ ರೀತಿ ತೃತೀಯ ಭಾವದಲ್ಲಿರುವಂಥ ಶನಿ ಪರಮಾತ್ಮ ಈಗ ಪಂಚಮ ದೃಷ್ಟಿ ಅನ್ನೋದು ಐದನೇ ಮನೆಯನ್ನು ನೋಡ್ತಾ ಇರುವಂಥ ಕಾರಣದಿಂದ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈ ಟೈಮಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿ ವಿದ್ಯಾರ್ಥಿಗಳು ಕೆಲವೊಂದು ವಿಷಯಗಳು ಅರ್ಥ ಮಾಡಿಕೊಳ್ಳೋದಕ್ಕೆ ತುಂಬ ಕಷ್ಟಪಡಬೇಕಾಗಿರುತ್ತೆ. ಕೆಲವೊಂದು ವಿಷಯಗಳನ್ನು ಫೋಕಸ್ ಆಗಿ ಎಷ್ಟೇ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಹೋದ್ರೂ ಏನೋ ಒಂಥರ ಈಸಿನೆಸ್ ಬುಕ್ಕು ಓಪನ್ ಅಂದರೆ ಅನ್ಲೇಸಿನೆಸ್ ಬಂದ್ಬಿಡುತ್ತೆ. ಬುಕ್ಕು ಓಪನ್ ಮಾಡಿದರೆ ಸ್ವಲ್ಪ ನಿದ್ದೆ ಬರೋದು ಆ ರೀತಿ, ಅಥವಾ ಗಮನ ಬೇರೆ ಕಡೆ ಸುಳಿಯೋದು, ಅಥವಾ ಈಗ ಓದೋಣ ಇಲ್ಲ ಸಾಯಂಕಾಲ ಓದೋಣ ಅನ್ನುವಂಥ ಸ್ವಲ್ಪ ಪೋಸ್ಟ್ಮನ್ ಮಾಡುವಂತಹ ಯೋಚನೆಗಳು ಬರ್ತಾ ಇರುತ್ತೆ. ಮುಖ್ಯವಾಗಿ ಈ ಟ್ರೇಡಿಂಗ್ ಶೇರ್ ಮಾರ್ಕೆಟ್ ಅಥವಾ ಇತ್ಯಾದಿ ವಿಷಯಗಳಲ್ಲಿ ಹೂಡಿಕೆಗಳು ಮಾಡುವಾಗ ದಿನನಿತ್ಯವೂ ಈ ರೀತಿ ಏನಾದರೂ ಮಾಡುವಾಗ ಸ್ವಲ್ಪ ಮಾರ್ಕೆಟ್ ಪರಿಸ್ಥಿತಿಯನ್ನು ನೋಡಿಕೊಂಡು ಅಥವಾ ಅನುಭವಸ್ಥರ ಸಲಹೆಗಳನ್ನು ಪಡ್ಕೊಂಡು ನೀವು ವಿಷಯಗಳನ್ನು ಮಾಡೋದು ಉತ್ತಮವಾಗಿರುತ್ತೆ. ಈ ಭಾಗ್ಯಸ್ಥಾನ, ಈ ಶನಿ ಪರಮಾತ್ಮರು ಭಾಗ್ಯಸ್ಥಾನವನ್ನು ವೀಕ್ಷಣೆ ಮಾಡುವುದರಿಂದ ತುಂಬ ಈ ಹೇಳಿದ್ದೀನಲ್ಲ, ತುಂಬ ಕೆಲಸದ ಭಾರ ಜಾಸ್ತಿ ಆಗಿರುತ್ತೆ. ಒಂದರಿಂದ ಮತ್ತೊಂದರವರೆಗೆ ಜಾಸ್ತಿ ಪ್ರಯಾಣಗಳು ಮಾಡಬೇಕಾಗುತ್ತೆ, ಬೇಕಾಗಿರುತ್ತೆ. ಅಥವಾ ನೀರಿನ ವ್ಯತ್ಯಯ ಆಗಿರ್ಬೋದು, ಆಹಾರ ವ್ಯತ್ಯಯ ಆಗಿರ್ಬೋದು, ಈ ಪ್ರಯಾಣದಿಂದ ಆಗಿರುವಂಥ ಸುಸ್ತಾಗಿರಬಹುದು. ಒಂದೇ ಸಾರಿ 2-3 ಕೆಲಸಗಳನ್ನು ಮಾಡ್ತಾ ಇರುವಂಥ ಈ ಮಲ್ಟಿ ಟಾಸ್ಕಿಂಗ್ ಅಂತಲೇ ಹೇಳ್ಬೋದು ಆಗಿರಬಹುದು. ಸ್ವಲ್ಪ ಬ್ಯುಸಿಯಾಗಿ ಈ ಸಂದರ್ಭದಲ್ಲಿ ಇರುವಂತಹ ಬ್ಯುಸಿಯಾಗಿ ಚಾರ್ಜಸ್ ಈ ಮಾಸದಲ್ಲಿ ಇರುತ್ತೆ. ಈ ರೀತಿ ಬ್ಯುಸಿಯಾಗಿರೋದ್ರಿಂದ ನಿಮ್ಮ ವೈಯಕ್ತಿಕ ವಿಷಯಗಳಲ್ಲಿ ಏನಾದರೂ ಹಿಂದಿನ ದಿನಗಳಿಂದ ಏನಾದರೂ ವಿವಾಹ ಪ್ರಯತ್ನ ಮಾಡ್ತಾ ಇದ್ದೀರಾ ಅಥವಾ ಒಂದು ಶುಭ ಕಾರ್ಯದ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂದರೆ ಅದರ ಮೇಲೆ ಅಷ್ಟೊಂದು ಫೋಕಸ್ ಮಾಡೋಕ್ಕೆ ಆಗಲ್ಲ. ಅವರಿಗೆ ಸರಿಯಾಗಿ ನೋಡೋಣ, ಒಂದು ವಾರ ಟೈಮ್ ಕೊಡಿ, ಒಂದು 10 ದಿನ ಟೈಮ್ ಕೊಡಿ ಅಂತ ಹೇಳಿಬಿಟ್ಟು ಸ್ವಲ್ಪ ಪೋಸ್ಟ್ಪೋನ್ ಮಾಡೋದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ದ್ವಿತೀಯ ಸ್ಥಾನದಲ್ಲಿರುವಂತಹ ರಾಹು ಗ್ರಹವೇ ಮೇ 18ರಿಂದ ಇವರು ಲಾಭಸ್ಥಾನವಾಗಿರುವಂತಹ ದ್ವಿತೀಯ ಸ್ಥಾನದಲ್ಲಿ ಇರುವುದರಿಂದ ನೀವು ಯಾವುದೇ ಒಂದು ಪ್ರಯತ್ನ ಮಾಡಿ, ಅದು ವ್ಯಾಪಾರ ಆಗಿರ್ಬೋದು, ಹೊಸ ಪ್ರಯತ್ನ, ಅದು ವ್ಯವಹಾರ ಪ್ರಯತ್ನ ಆಗಿರ್ಬೋದು, ನೀವು ಮಾಡುವಂತಹ ಪ್ರಯತ್ನಕ್ಕೆ ಒಂದು ಮನೆ ಕಟ್ಟಬೇಕು, ಒಂದು ವಿವಾಹ ಮಾಡಬೇಕು ಅನ್ನುವಂತಹ ವಿಷಯಗಳಿಂದ ಈ ಕೆಲವೊಂದು ನಿಮ್ಮಲ್ಲಿ ಕನ್ವಿನ್ಸಿಂಗ್ ಸಿಲ್ಕ್ ಅಂತ ಇರುತ್ತೆ. ಸಿಲ್ಕ್ಸ್ ಇರೋದ್ರಿಂದ ನೀವು ಕೆಲವೊಂದು ಮಾತುಗಳಿಂದ ಈ ಹಣ ಸಹಾಯ ಅನ್ನೋದು ನಿಮ್ಮ ಬಂಧು ಮಿತ್ರಾದಿಗಳ ಮುಖಾಂತರ, ಸನ್ನಿಹಿ ಅಂದರೆ ಹತ್ತಿರದವರ ವರ್ಗದವರ ಮುಖಾಂತರ, ಕೆಲವೊಂದು ವ್ಯಕ್ತಿಗಳ ಮುಖಾಂತರ ನಿಮಗೆ ಬೇಕಾಗಿರುವಂಥ ಹಣ ಸಹಾಯ ಅನ್ನೋದು ಅದ್ಭುತವಾಗಿ ಈ ಟೈಮಲ್ಲಿ ಇರುತ್ತೆ. ಅಂದರೆ ಯಾವ ರೀತಿ ಈ ಸಂದರ್ಭದಲ್ಲಿ ತೃತೀಯ ಶನಿ ಯಾವ ರೀತಿ ಕೆಲಸ ಮಾಡ್ತಾ ಇರ್ತಾರೆ ಹೇಳಿ ನೋಡ್ತೀರಾ? ಮಾಡಲ್ಲ, ಕೇಳಿ ನೋಡ್ತೀರಾ? ಸಮಾಧಾನ ಬೇಡ. ದಂಡೋಪಾಯಗಳನ್ನು, ಎಲ್ಲ ಶಕ್ತಿಗಳನ್ನು, ಎಲ್ಲ ರೀತಿಯಲ್ಲಿ ಪ್ರಯತ್ನಗಳು ಮಾಡಿ ಈ ಖಂಡಿತವಾಗಿ ಮಾಡುವಂಥ ಒಂದು ಪ್ರಯತ್ನ ಹಣಕಾಸಿನಿಂದ ಕೂಡಿರಬಹುದು, ಕೆಲವೊಂದು ವಿಷಯಗಳಿಂದ ಕೂಡಿರಬಹುದು. ಅದನ್ನು ಮಾಡಲೇಬೇಕು ಅನ್ನುವಂಥ ನಿಮ್ಮ ದೃಢ ಸಂಕಲ್ಪಕ್ಕೆ ಯಾವುದೋ ಒಂದು ಮೂಲೆಯಿಂದ ನಿಮಗೆ ಈ ಹಣ ಸಹಕಾರ ಅನ್ನೋದು ಸಿದ್ಧಿಯಾಗುತ್ತೆ ಸ್ನೇಹಿತರೆ. ಖಂಡಿತ ಈ ಆಗಸ್ಟ್ ಮಾಸದಲ್ಲಿ ಮತ್ತೊಂದು ಒಳ್ಳೆಯ ವಿಷಯ, ಒಂದು ಒಳ್ಳೆಯದು ನಡೀತಾ ಇದೆ. ಈ ರೀತಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಅಂದರೆ ಆಗಸ್ಟ್ 20ರಿಂದ ಶುಕ್ರ ಮಹಾಶಯ ಮುಖ್ಯವಾಗಿ ಸಪ್ತಮ ಭಾವದಲ್ಲಿ ಬರೋದ್ರಿಂದ ಶುಕ್ರ ಶುಭಕಾರಕ, ಮುಖ್ಯವಾಗಿ ಲಕ್ಷ್ಮೀ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅನುಕೂಲವಾಗಿರುವಂತಹ ಗ್ರಹ ಆಗಿರುವುದರಿಂದ ಈ ಸಂದರ್ಭದಲ್ಲಿ ಈ ಪರ್ಟಿಕ್ಯುಲರ್ ಹೊಸ ವ್ಯಾಪಾರ ಮಾಡುವಂತಹ ಅವಕಾಶಗಳಾಗಿರಬಹುದು, ಹೊಸ ಪ್ರಯತ್ನಗಳಾಗಿರಬಹುದು. ಮತ್ತು ಹೇಗೆ ನೀವು ಇಂದಿನ ದಿನಗಳಲ್ಲಿ ಏನಾದರೂ ಮಾಡಿ ನಿಲ್ಲಿಸಿರುವಂಥ ಪ್ರಯತ್ನಗಳನ್ನು, ವ್ಯಾಪಾರಗಳನ್ನು, ವ್ಯವಹಾರಗಳನ್ನು ಮತ್ತೆ ಪ್ರಮುಖರ ಅಥವಾ ಆಪ್ತರ ಸಹಕಾರದಿಂದ ಅದನ್ನು ಮತ್ತೆ ಪುನಃ ಆರಂಭ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಇದೇ ಸಮಯದಲ್ಲಿ ನೀವೇನಾದರೂ ಹೈಯರ್ ಎಜುಕೇಷನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದರೆ, ವಿದೇಶಗಳಲ್ಲಿ ಅಥವಾ ಉನ್ನತ ವಿದ್ಯಾಸಂಸ್ಥೆಯಲ್ಲಿ ಏನಾದರೂ ಹೈಯರ್ ಎಜುಕೇಷನ್ಗೆ ಪ್ರಯತ್ನ ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ನಿಮಗೆ ಶುಕ್ರನ ಅನುಗ್ರಹದಿಂದ ಸಾಕಷ್ಟು ವಿಷಯಗಳು ನಿಮಗೆ ಅನುಕೂಲತೆ ಇರುತ್ತೆ. ಮುಖ್ಯವಾಗಿ ಈ ಸಪ್ತಮದಲ್ಲಿ ಈ ನವಮ ಅಂದರೆ ನವಮ ಸ್ಥಾನ ಭಾಗ್ಯಸ್ಥಾನದಲ್ಲಿರುವಂತಹ ಕುಜ ಮಹಾಶಯ ಚತುರ್ಥ ಲಾಭಾಧಿಪತಿಯಾಗಿ ನಿಮ್ಮ 12ನೇ ಮನೆಯನ್ನು ನೋಡ್ತಾ ಇರುವಂಥ ಕಾರಣದಿಂದ, ವ್ಯಯಭಾವವನ್ನು ನೋಡ್ತಾ ಇರುವಂಥ ಕಾರಣದಿಂದ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳ ಮುಖಾಂತರ ಅಂದರೆ ಇನ್ವೆಸ್ಟ್ಮೆಂಟ್ ಮುಖಾಂತರ ಅಥವಾ ಕೆಲವೊಂದು ಅವಕಾಶಗಳ ಮುಖಾಂತರ ಈ ಸ್ಥಿರಾಸ್ತಿಯನ್ನು ಪರ್ಚೇಸ್ ಮಾಡಬೇಕು, ಒಂದು ನೂತನ ಗೃಹ ನಿರ್ಮಾಣ ಮಾಡಬೇಕು, ಒಂದು ಆಸ್ತಿ ಸೈಟು ಪರ್ಚೇಸ್ ಮಾಡಬೇಕು. ಈ ರೀತಿ ಸ್ಥಿರಾಸ್ತಿ ಪ್ರಯತ್ನಗಳು ಅನ್ನೋದು ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಕುಟುಂಬ ಸದಸ್ಯರ ಸಹಕಾರ ಆಗಿರಬಹುದು, ನಿಮ್ಮ ಹಿರಿಯರ ಸಹಕಾರ ಆಗಿರ್ಬೋದು. ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆಯಪ್ಪ, ನಿನಗಂತೂ ಒಂದು ಆಸ್ತಿ ಮಾಡ್ಕೊಳ್ತಾ ಇದೀಯಾ ಅಂತ ಹೇಳಿ ತುಂಬ ಸಹಕಾರ ನೀಡ್ತಾರೆ. ಅಲ್ಪ ಸ್ವಲ್ಪ ಮುಂದೆ ಬರೋದಕ್ಕೆ ತುಂಬ ಕಾರಣ ಆಗ್ತಾರೆ. ಈ ರೀತಿ ಮಕರ ರಾಶಿಯವರನ್ನು ನೋಡೋದಕ್ಕೆ ತುಂಬ ಕಷ್ಟ. ಯಾವಾಗಲೂ ಬ್ಯುಸಿ ಇರ್ತಾರೆ, ಅವರ ಸ್ವಾರ್ಥ ಅವರು ನೋಡಿಕೊಳ್ತಾರೆ, ಬೇರೆಯವರಿಗೆ ಸಹಾಯ ಮಾಡಲ್ಲ ಅಂತ ಅಂದ್ಕೊಳ್ತಿರ್ತಾರೆ. ಆದರೆ ಈ ಮಕರ ರಾಶಿಯವರು ಗೋಪ್ಯವಾಗಿ ರಹಸ್ಯವಾಗಿ ಎಷ್ಟೋ ಜನರಿಗೆ ಸನ್ನಿಹಿತ ವರ್ಗಕ್ಕೆ ಕೆಲಸಗಳಲ್ಲಿ ಆಗಿರ್ಬೋದು, ಹಣಕಾಸಿನ ವಿಷಯಗಳಲ್ಲಿ ಆಗಿರ್ಬೋದು, ತುಂಬಾ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ನೋಡೋದ್ರಲ್ಲ ಯಾವ ರೀತಿ ಇದೆ ಆಗಸ್ಟ್ ಮಾಸದಲ್ಲಿ ಈ ಮಕರ ರಾಶಿಯವರ ಶುಭ ಫಲಗಳು ಅನ್ನೋದನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ ಈ ಶ್ರಾವಣ ಮಾಸದಲ್ಲಿ. ಓಕೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ ಎಲ್ಲರಿಗೂ. ಮತ್ತೆ ಸಿಗೋಣ ಮುಂದಿನ ರಾಶಿ ಭವಿಷ್ಯದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು. Okay, bye, take care, bye all friends.